ಹೆಸರು ಅನ್ನಪೂರ್ಣೇಶ್ವರಿ, ಸರ್ಕಾರಿ ಹಿರಿಯ ಪ್ರೌಢಶಾಲೆ ಸೊರಟೂರು. ನನ್ನ ಹಿರಿಯ ಹಾಗೂ ಕಿರಿಯ ಆತ್ಮಿಗಳ ದಯೆ ಹಾಗೂ ಪಾದ ಪದ್ಮಗಳು ನನ್ನ ಮಸ್ತಕದ ಮೇಲಿರಲಿ ಅಂತ ಹೇಳುತ್ತಾ, ಗೀತವ ಬಲ್ಲಾತ ಜಾಣನಲ್ಲ, ಮಾತು ಬಲ್ಲಾತ ಜಾಣನಲ್ಲ, ಗೀತವ ಬಲ್ಲಾತ ಜಾಣನಲ್ಲ, ಮಾತು ಬಲ್ಲಾತ ಜಾಣನಲ್ಲ, ಜಾಣನೂ ಜಾಣನು ಹಾತ ಜಾಣನು, ಲಿಂಗವನರಿ ನಂಬಿದಾತ ಆತ ಜಾಣನು, ಜಗವಲ ಬಾಯಲ್ಲೋ ಬಾಲ್ಯವನ್ನೂ ಕೊಯ್ದು ಹೋದಾತ, ಆಚರಣೆಯಾದನು ಜಂಗಮಕ್ಕೆ ದನವು ಸಹಿಸುವಾತ, ಆತ ಜಾಣನು ನಮ್ಮ ಕೂಡಲ ಸಂಗಮಕ್ಕೆ ಶರಣು ಅಂತ ಹೇಳುತ್ತಾ, ನೋಡಿ, ಮೊದಲನೇದಾಗಿ ಕನ್ನಡ ಅಂದ್ರೆ ಏನು ಅಂತ ತಿಳ್ಕೋಬೇಕು. ಕ ಅಂದ್ರೆ ಕಷ್ಟದಲ್ಲೂ, ನ ಅಂದ್ರೆ ನಗುವುದನ್ನ, ದ ಅಂದ್ರೆ ದಡ್ಡನಿಗೂ ಹೇಳಿಕೊಟ್ಟಂತ ಭಾಷೆ ನಮ್ಮ ಕನ್ನಡ. ಕಷ್ಟದಲ್ಲೂ ನಗುವುದನ್ನ ದಡ್ಡನಿಗೂ ಹೇಳಿಕೊಟ್ಟಂತ ಭಾಷೆ ನಮ್ಮ ಕನ್ನಡ ಅಂತ ಹೇಳ್ಬೋದು. ನೋಡಿ, ಮೊದಲನೇದಾಗಿ ಇಡೀ ಕರ್ನಾಟಕದಲ್ಲಿ, ನಮ್ಮ ಭಾರತದಲ್ಲಿ 1956 ನವೆಂಬರ್ 1ರಂದು ಈ ಭಾಷಾವಾರು ಪ್ರಾಂತ್ಯಗಳು ರಚನೆಯಾಗುತ್ತವೆ. ಬಹಳಷ್ಟು ಜನ ಕನಸು ಕಂಡಿರ್ತಾರೆ, ಕನ್ನಡಿಗರನ್ನು ಒಟ್ಟುಗೂಡಿಸಿ ಒಂದು ರಾಜ್ಯವನ್ನಾಗಿ ನಿರ್ಮಾಣ ಮಾಡಬೇಕು ಅಂತ. ಯಾಕಪ್ಪ ಅಂದ್ರೆ ಕನ್ನಡಿಗರು ಹರಿದು ಹೋಗಿರುತ್ತಾರೆ. ಎಲ್ಲೆಲ್ಲಿ? ಮದ್ರಾಸ್ ಕರ್ನಾಟಕ, ಮುಂಬೈ ಕರ್ನಾಟಕ, ಕೊಡಗು ಕರ್ನಾಟಕ, ಮೈಸೂರು ಕರ್ನಾಟಕ, ಹೈದರಾಬಾದ್ ಕರ್ನಾಟಕದಲ್ಲಿ ಹೀಗೆ ಕನ್ನಡಿಗರು ಹರಿದು ಹಂಚಿ ಹೋಗಿರುವಾಗ ಎಲ್ಲ ಕನ್ನಡಿಗರನ್ನು ಒಟ್ಟುಗೂಡಿಸಿ ಒಂದು ರಾಜ್ಯವನ್ನಾಗಿ ನಿರ್ಮಾಣ ಮಾಡಬೇಕು ಅಂತ ಬಹಳಷ್ಟು ಜನ ಕನಸು ಕಂಡಿರ್ತಾರೆ. ಅದರಲ್ಲಿ ಪ್ರಮುಖರಾದವರು ಹುಯಿಲ್ಗೋಳ್ ನಾರಾಯಣರಾವ್ ಮತ್ತು ಹಾಲೂರು ವೆಂಕಟರಾಯರು ಅಂತ ಹೇಳ್ಬೋದು. ಇವರೆಲ್ಲರ ಬಯಕೆಯಿಂದ, ಇವರೆಲ್ಲರ ಪರಿಶ್ರಮದಿಂದ 1956 ನವೆಂಬರ್ 1ರಂದು ಕರ್ನಾಟಕ ರಾಜ್ಯ ಉದಯವಾಗ್ತದೆ. ಕರ್ನಾಟಕ ರಾಜ್ಯಕ್ಕೆ ಮೊದಲು ಕರ್ನಾಟಕ ರಾಜ್ಯ ಅಂತಂದೇಳಿ ಹೆಸರಿರಲಿಲ್ಲ, ಮೈಸೂರು ರಾಜ್ಯ ಅಂತಂದೇಳಿ ಉದಯವಾಗ್ತದೆ. ಮೈಸೂರು ರಾಜ್ಯದಲ್ಲಿ ಮೂರು ವಿಭಾಗಗಳಾಗಿ ವಿಂಗಡಣೆ ಮಾಡಲಾಗುತ್ತದೆ. ಒಂದು ಉತ್ತರ ಕರ್ನಾಟಕ, ಇನ್ನೊಂದು ಹಳೆ ಮೈಸೂರು, ಇನ್ನೊಂದು ಮಲೆನಾಡು. ಉತ್ತರ ಕರ್ನಾಟಕ ಜನರು ನಮ್ಮ ಒಂದು ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರು ಬೇಕು, ಕಪ್ಪು ಮಣ್ಣಿನಿಂದ ಕೂಡಿದಂಥ ನಾಡನ್ನ ಕರುನಾಡು ಅಂತ ಕರೆಯೋಣ, ಕರ್ನಾಟಕ ಅಂತಂದೇಳಿ ಕರೆಯೋಣ ಅಂತ ಹೇಳಿ ಕರ್ನಾಟಕ ಅಂತಂದೇಳಿ ಹೆಸರನ್ನ ಇಡ್ತಾರೆ. ಯಾವಾಗ? 1973 ನವೆಂಬರ್ 1ರಂದು. ನೋಡಿ, ಯಾರಾದ್ರೂ ನಿಮ್ಮ ವಯಸ್ಸೆಷ್ಟು ಅಂತ ಕೇಳಿದ್ರೆ ನಿಮ್ಮ ನಿಮ್ಮ ವಯಸ್ಸನ್ನ ನೀವು ಹೇಳ್ತೀರಾ. ಆದ್ರೆ ಕನ್ನಡದ ವಯಸ್ಸೆಷ್ಟು ಅಂತ ಕೇಳಿದ್ರೆ ನಾವ್ ಹೇಳ್ತೇವೆ, ಇನ್ನೂ ಅನುಮಾನದಲ್ಲಿದ್ದೇವೆ. 100 ಇರ್ಬೋದು, 1000 ಇರ್ಬೋದು, 2000 ಇರ್ಬೋದು, ಇನ್ನೂ ಹೆಚ್ಚಿರ್ಬೋದು ಅಂತ. ನೋಡಿ, ಇದ್ರಲ್ಲೇ ಅರ್ಥ ಮಾಡ್ಕೊಳ್ಬೋದು. 80, 90, 100 ವರ್ಷ ದಾಟಿದವ್ರನ್ನ ನಾವು ಹಿರಿಯರು ಅಂತ ಭಾವಿಸಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಅವರನ್ನು ಗೌರವಿಸ್ತೇವೆ. ಹಿರಿಯರನ್ನು ಕಂಡರೆ ಗೌರವಿಸುವುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಭಾರತ ಹೇಳಿಕೊಂಡಂತ ಸಂಸ್ಕೃತಿಯೇ ಇಂಥದ್ದು. ಭಾರತ, ಭ ಅಂದ್ರೆ ಬಾಗುವುದು, ರ ಅಂದ್ರೆ ರಕ್ತಗತವಾದ, ತ ಅಂದ್ರೆ ತತ್ವ ಎಂದರ್ಥ. ಬಾಗುವುದು ಗತವಾದ ತತ್ವ ಎಂದರ್ಥ. ಹಿರಿಯರನ್ನ ಕಂಡರೆ ತಲೆ ಬಾಗಲೇಬೇಕು. 80, 90, 100 ವರ್ಷ ದಾಟಿದವರನ್ನ ನಾವಿಷ್ಟು ಗೌರವಿಸ್ತೇವೆ ಅಂದಮೇಲೆ ನಮ್ಮ ಕನ್ನಡ ನೂರಲ್ಲ, ಸಾವಿರ ಅಲ್ಲ, 2000ಕ್ಕೂ ಹೆಚ್ಚು ಇತಿಹಾಸವನ್ನು ಹೊಂದಿದಂಥ ನಮ್ಮ ಭಾರತ ದೇಶಕ್ಕೆ, ನಮ್ಮ ಕನ್ನಡ ಭಾಷೆಗೆ ಇನ್ನೆಷ್ಟ್ರಿ ನಾವು ಗೌರವಿಸಬೇಕು. ಕನ್ನಡ ಹೇಗೆ ಹುಟ್ಟು ಬಂತು ಅಥವಾ ಹೇಗೆ ಉದಯವಾಯಿತು ಅನ್ನೋದಕ್ಕೂ ಒಂದರ್ಥ ಇದೆ. ಹೇಳ್ತಾರೆ ಹಿರಿಯರು, ಶಿವನ ಢಮರುವಿನಿಂದ ಬಂದಂತ ಶಬ್ದಗಳನ್ನ ಪಾಣಿನಿ ಹನುಮಂತ ಎಂಬ ವಿದ್ವಾಂಸರು ಅವುಗಳನ್ನು ಆಧರಿಸಿ ಸ್ವರಾಕ್ಷರಗಳನ್ನಾಗಿ ನಿರ್ಮಾಣ ಮಾಡಿದ್ದಾನೆ ಅಂತ. ಆದ್ರೆ ಇಂಗ್ಲಿಷ್ ಅಂತ ತಗೊಂಡ್ರೆ ಎ ಆದ್ಮೇಲೆ ಬಿನೇ ಯಾಕೆ ಬರಬೇಕು, XYZ ಕೊನೆಗೆ ಯಾಕೆ ಬರಬೇಕು ಅಂತ ಒಂದಿಷ್ಟು ಪ್ರಶ್ನೆಗಳು ಹುಟ್ಟುತ್ತವೆ. ಆ ಪ್ರಶ್ನೆಗೆ ಇಂದಿಗೂ ಕೂಡ ಉತ್ತರ ಸಿಕ್ಕಿಲ್ಲ, ಸಿಗೋದಕ್ಕೂ ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಅವುಗಳನ್ನ ಯಾರು ಸೃಷ್ಟಿ ಮಾಡಿದಾರಲ್ಲ ಅವ್ರಿಗೂ ಕೂಡ ಗೊತ್ತಿಲ್ಲ. ಎ ಆದ್ಮೇಲೆ ಬಿನೇ ಯಾಕೆ ಬರಬೇಕು, XYZ ಕೊನೆಗೆ ಯಾಕೆ ಬರಬೇಕು ಅಂತ. ಕನ್ನಡದಲ್ಲಿ ಉದಾಹರಣೆ ಅಂತ ನೋಡಿದಾಗ ಭೀಮನು ದುರ್ಯೋಧನನನ್ನು ಕೊಂದನು, ಕೊಂದನು ಭೀಮನು ದುರ್ಯೋಧನನನ್ನು, ದುರ್ಯೋಧನನನ್ನು ಕೊಂದನು ಭೀಮನು. ನೋಡಿ, ಹೇಗೆ ಅದ್ಲಿ ಬದ್ಲಿ ಮಾಡಿ ನೋಡಿದ್ರು ಒಂದೇ ಅರ್ಥ ಕೊಡ್ತದೆ. ಅದೇ ಇಂಗ್ಲೀಷ್ನಲ್ಲಿ ಹೇಳಿದ್ರೆ ಭೀಮಾ ಕಿಲ್ಡ್ ದುರ್ಯೋಧನ ಅಂತ ಆಗುತ್ತೆ. ಸ್ವಲ್ಪ ಅದ್ಲಿ ಬದ್ಲಿ ಮಾಡಿ ನೋಡಿದ್ರೆ ದುರ್ಯೋಧನ ಕಿಲ್ಡ್ ಭೀಮಾ ಅಂತ ಆಗುತ್ತೆ. ನೋಡಿ, ಒಂದು ಶಬ್ದನು ಉಲ್ಟಾ ಆದ್ರೆ ಇಡೀ ಮಹಾಭಾರತನೇ ಉಲ್ಟಾ ಆಗುತ್ತೆ. ಇದು ನಮ್ಮ ಕನ್ನಡ ಭಾಷೆಗಿರುವಂತ ತಾಕತ್ ಕಣ್ರಿ. ಸಸ್ಯಗಳಿಗೆ ಎಣ್ಣೆ ಹಾಕಿ ಬೆಳಗ್ಸಕ್ಕಾಗಲ್ಲ, ದೀಪಗಳಿಗೆ ನೀರಾಕಿ ಬೆಳಗ್ಸಕ್ಕಾಗಲ್ಲ. ಅದೇ ರೀತಿ ನಮ್ಮ ಕನ್ನಡವನ್ನ ಯಾವುದೇ ಇಂಗ್ಲೀಷ್ನಲ್ಲೋ ತಮಿಳ್ನಲ್ಲೋ ಮಾತಾಡಿ ನಮ್ಮ ಕನ್ನಡವನ್ನ ಬೆಳಗ್ಸಕ್ಕಾಗಲ್ಲ. ನಮ್ಮ ಕನ್ನಡವನ್ನ ಬೆಳಗಿಸ್ಬೇಕಂದ್ರೆ ಕನ್ನಡದಲ್ಲೇ ಮಾತಾಡಬೇಕು. ನಮ್ಮ ಕನ್ನಡ ಭಾಷೆಯ ವರ್ಣಮಾಲೆ ಅಕ್ಷರಗಳು ಹೇಗೆ ಹುಟ್ಟು ಬಂದ್ವು ಅಂದರೆ, ಹೊಟ್ಟೆಯಲ್ಲಿರುವ ಉಸಿರನ್ನು ಹೊರಹಾಕುವಾಗ ಆಗಲೇ ಅಕ್ಷರಗಳು ನಿರ್ಮಾಣವಾಗುತ್ತವೆ. ಅ, ಆ, ಇ, ಈ, ಉ, ಊ, ರು, ಎ, ಎ, I, O, ಓ, ಔ ಅಂತ ಹೇಳ್ಬೇಕಾದ್ರೆ ತಡೆಯುವ ಯಾವುದೇ ರೀತಿ ವ್ಯವಸ್ಥೆ ಇರುವುದಿಲ್ಲ. ಹಾಗೆ ಸಹಜವಾಗಿ ಸುಮ್ಮನೆ ಹೊರ ಬಂದ್ಬಿಟ್ರೆ ಸ್ವರಾಕ್ಷರಗಳಾಗಿ ನಿರ್ಮಾಣವಾಗುತ್ತವೆ. ಎರಡನೇದಾಗಿ ಬರುತ್ತೆ ವ್ಯಂಜನಾಕ್ಷರಗಳು. ಹೊಟ್ಟೆಯಲ್ಲಿರುವ ಉಸಿರನ್ನು ಹೊರಹಾಕುವಾಗ ಕಂಠದಾಳದಲ್ಲಿ ತಡೆ ಹಿಡ್ದೆಳೆದ್ರೆ ಕ, ಕ, ಗ, ಗ, ನ್ಯ ಆಗುತ್ತೆ. ನಾಲಿಗೆ ತುದಿಯನ್ನು ಮುಂಭಾಗದಲ್ಲಿ ಒತ್ತಿ ಅಲ್ಲೇನಾದರೂ ಉಸಿರನ್ನು ತಡೆ ಹಿಡ್ದೆಳೆದ್ರೆ ಚ, ಚ, ಜ, ಜ, ನ್ಯ ಆಗುತ್ತೆ. ನಾಲಿಗೆ ತುದಿಯನ್ನು ತುಟಿಯ ಒಳಭಾಗದಲ್ಲಿ ಒಡೆದು ಅಲ್ಲೇನಾದರೂ ಉಸಿರನ್ನು ತಡೆ ಹಿಡ್ದೆಳೆದ್ರೆ ಟ, ಟ, ಡ, ಡ, ಣ ಆಗುತ್ತೆ. ನಾಲಿಗೆ ತುದಿಯನ್ನು ಅಲ್ಲಿಗೆ ಒತ್ತಿ ಅಲ್ಲೇನಾದರೂ ಉಸಿರನ್ನು ತಡೆ ಹಿಡ್ದೆಳೆದ್ರೆ ತ, ತ, the, the, ನ ಆಗುತ್ತೆ. ನೋಡಿ, ಕಂಠದಾಳದಿಂದ ಶುರು ಮಾಡಿ ತುಟಿಯವರೆಗೂ ಗಾಳಿಯನ್ನು ತಡೆಯುವಲ್ಲಿ ಒಂದೊಂದು ಜಾಗದ ಮೂಲಕ ಐದೈದು ಅಕ್ಷರಗಳು ಹುಟ್ಟುತ್ತಾವಲ್ಲ, ಇದು ನಮ್ಮ ಕನ್ನಡದ ವೈಶಿಷ್ಟ್ಯ ಕಣ್ರಿ. ಇಷ್ಟನ್ನು ಹೇಳುತ್ತಾ ನನ್ನ ಭಾಷಣವನ್ನು ಮುಗಿಸುತ್ತಿದ್ದೇನೆ. ಜೈ ಭುವನೇಶ್ವರಿ ದೇವಿ, ಜೈ ಕನ್ನಡಾಂಬೆ. ಧನ್ಯವಾದಗಳು.